ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 23/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 11/3/2000 ಮಧುಬನ. ನಿರ್ಮಾಣ ಬೊಕ್ಕ ನಿರಹಂಕಾರದ ಸಮತೋಲನೊರ್ದು ಆಶೀರ್ವಾದದ ಖಾತೆಯನ್ನು ಜಮಾ ಮಲ್ಪುಲೆ. ಇನಿ ಬಾಪ್ತಾದ ಆರು ತಮ್ಮ ಹೋಲಿ ಹ್ಯಾಪಿ ಹಂಸದ ಸಭೆಟ್ ಬೈದೆರು. ನಾಲ್ ಕಡೆ ಹೋಲಿ ಹಂಸಲು ತೋಜೊಂದುಂಡು. ಹೋಲಿ ಹಂಸದ ವಿಶೇಷತೆ ಮಾತೆರ್ಲ ಎಡ್ಡೆ ತೆರಿಯೊಂದೇರು. ಸದಾ ಹೋಲಿ ಹ್ಯಾಪಿ ಹನ್ಸ್ ಪಂಡ ಶುದ್ಧ ಬೊಕ್ಕ ಸ್ಪಷ್ಟ ಅತ್ತಂಡ ಸ್ವಚ್ಛ ಹೃದಯದಕುಲು ಪಂಡ ಅರ್ಥ. ಇಂಚಿನ ಪವಿತ್ರ ಹಂಸದ ಶುದ್ಧ ಬೊಕ್ಕ ಶುಭ್ರ ಹೃದಯದಾದ ಮಾತ ಶುಭ ಆರೈಕೆಲು ಸಹಜವಾದ ಪೂರ್ಣಾಪುಂಡು. ಏಪಲ ಸಂತೃಪ್ತ ಆತ್ಮಾದುಪ್ಪೇರು ಶ್ರೇಷ್ಠ ಸಂಕಲ್ಪನು ಮಲ್ತದೇರು. ಅಂಚೆನೆ ಪೂರ್ಣಾಂಡ್ ಐಕಾದ ಪರಿಶ್ರಮ ಪಡೋಡು ಪಂದಿಜ್ಜಿ ದಾಯೆಗ್ ಬಾಪ್ತಾದ ಅಕ್ಲೆಗ್ ಅರೆಗ್ ಶುದ್ಧ ಹೃದಯದಕುಲು ಮಾತೆರ್ದಲ ಪ್ರಿಯ ಆದುಲ್ಲೇರು ಬೊಕ್ಕ ಕೈತಲ್ದಕುಲಾದುಲ್ಲೇರು. ಸ್ವಚ್ಛ ಹೃದಯದಕುಲು ಸದಾ ಬಾಪ್ತಾದನ ಹೃದಯ ಸಿಂಹಾಸನಾಧಿಕಾರಿ ಆದುಲ್ಲೇರು. ಅಂಚೆನೆ ಸರ್ವಶ್ರೇಷ್ಠ ಸಂಕಲ್ಪಲು ಪೂರ್ಣಾಪನ ಕಾರಣ ವೃತ್ತಿಡು ದೃಷ್ಟಿಡು ಪಾತೆರಡು ಸಂಬಂಧ ಸಂಪರ್ಕಡು ಸರಳ ಬೊಕ್ಕ ಸ್ಪಷ್ಟ ಒಂಜೇ ಸಮಾನ ತೋಜುವೆರು. ಸರಳತೆದ ಲಕ್ಷಣವಾದುಂಡು. ಮನಸ್ಸು ಬುದ್ಧಿ ಪಾತೆರ ಒಂಜೇ ಸಮಾನಾದುಪ್ಪುಂಡು. ಮನಸ್ಸುಡು ಒಂಜಿ ಪಾತೆರಡು ನನೊಂಜಿ ಇಂದು ಸರಳತೆದ ಲಕ್ಷಣವತ್ತು. ಸರಳ ಸ್ವಭಾವದಕುಲು ಸದಾ ನಿರ್ಮಾಣ ಚಿತ್ತೆರು ನಿರಹಂಕಾರಿಲು ನಿಸ್ವಾರ್ಥಿಲು ಆದುಪ್ಪೇರು. ಹೋಳಿ ಹಂಸದ ವಿಶೇಷತೆಯಾದುಂಡು ಸರಳ ಚಿತ್ತ, ಸರಳ ಪಾತೆರ, ಸರಳ ವರ್ತನೆ, ಸರಳ ದೃಷ್ಟಿ. ಈ ವರ್ಷ ಬಾಪ್ತಾದ ಆರು ಮಾತ ಜೋಕ್ಲೆಡ ರಡ್ಡು ವಿಶೇಷತೆಯನ್ನು ತೂಯರೆ ಇಷ್ಟ ಮಲ್ಪೇರು. ನಡವಳಿಕೆಡು ಬೊಕ್ಕ ಮೋನೆಡು ರಡ್ ಮಾತೆರ್ಲ ಕೇನುವೆರು ದುಂಬು ಎಂಚಿನ ಮಲ್ಪೊಡು, ಈ ಸೀಸನ್ದ ವಿಶೇಷ ಸಮಾಪ್ತಿದ ಬೊಕ್ಕ ಎಂಚಿನ ಮಲ್ಪೊಡು ಪಂದ್ ಮಾತೆರ್ಲ ಯೋಚನೆ ಮಲ್ಪೆರತ್ತೆ. ದುಂಬು ದಾದಾಪುಂಡು ಐದು ಬೊಕ್ಕ ಎಂಚಿನ ಮಲ್ಪೊಡು. ಸೇವೆದ ಕ್ಷೇತ್ರಡು ಮಸ್ತ್ ಜನಕುಲು ಎಡ್ಡೆ ಪ್ರಗತಿ ಸಾಧಿಸದೆರು. ತಮ್ಮ ಸ್ವಾರ್ಥಗು ಅತನ ಸಾಮರ್ಥ್ಯಗು ತಕ್ಕಂತೆ ದುಂಬು ಪೋಂದುಲ್ಲೆರು. ಈ ಪ್ರಗತಿಗಾದ್ ಬಾಪ್ತಾದ ಕೂಡ ಅಕ್ಲೆನ ಅಭಿನಂದನೆ ಮಲ್ಪೇರು. ಮಸ್ತ್ ಎಡ್ಡೆ ವಿಷಯ, ಮಸ್ತ್ ಎಡ್ಡೆವು, ಮಸ್ತ್ ಎಡ್ಡೆವು. ಇಂದೆ ತೊಟ್ಟಿಗೆ ಫಲಿತಾಂಶಡು ಒಂಜಿ ವಿಷಯ ತೋಜಿಂಡು ಯಾನ್ ಐನ್ ಕೇನೋಡೆ. ಟೀಚರ್ಸ್ ಪನ್ಪೇರೆ, ಡಬಲ್ ವಿದೇಶಿಯರು ಪನ್ಪೇರತ್ತೆ ಅತ್ ಡಬಲ್ ವಿದೇಶಿಯರು ಪನ್ಪೇರೆ, ಪಾಂಡವೆರು ಪನ್ಪೇರೆ ಕೈದೆರ್ಪುಲೆ ಅಪಗ ಮಾತ್ರ ಪನ್ಪೆ ಇಜ್ಜಂದೆತ್ತಂಡ ಇಜ್ಜಿ ಮಾತೆರ್ಲ ಕೈದೆರ್ಪೇರು. ಮಸ್ತ್ ಎಡ್ಡೆವು. ವಾ ಒಂಜಿ ವಿಶೇಷತೆಯನ್ನು ತೂತೆವು ದೇಪಂಡ ಇನಿ ಸೂಕ್ಷ್ಮವತನುಡು ಬಾಪ್ತಾದ ಪರಸ್ಪರ ಸಂಭಾಷಣೆಯನ್ನು ಮಲ್ತೆರು. ಎಂಚ ಸಂಭಾಷಣೆಯನ್ನು ಮಲ್ಪೇರು ಬಾಪ್ ಅಂಚನೆ ದಾದ ರಡ್ಡು ಜನ ಎಂಚ ಪರಸ್ಪರ ಸಂಭಾಷಣೆಯನ್ನು ಮಲ್ಪವೇರು. ಈ ಜಗತ್ತುಡು ನಿಕುಲು ಮೋನೋ ಆಕ್ಟಿಂಗ್ ಮಲ್ಪರತ್ತೆ.
ಮಸ್ತ್ ಎಡ್ಡೆ ಆಪುನೆನ್ ಮಲ್ಪುವರು. ತಮ್ಮ ಭೌತಿಕ ಜಗತ್ತುಡು ಒಂಜಿ ಆತ್ಮ ರಡ್ಡ್ ಪಾತ್ರನು ಮಲ್ಪುಂಡು. ಅಂಚನೆ ಬಾಪ್ತಾದ ರಡ್ಡ್ ಆತ್ಮಲು ಒಂಜಿ ಶರೀರವಾದುಲ್ಲೆರ್. ವ್ಯತ್ಯಾಸ ಉಂಡತ್ತೆ. ಅಂಚಂದ್ ಇಂದು ಮಸ್ತ್ ಮೋಜಿದ ವಿಷಯವಾದುಂಡು. ಅಂಚಂದ್ ಇಂದು ಇನಿ ರಡ್ಡ್ ಜಂತ ಆತ್ಮಿಕ ಸಂಭಾಷಣೆ ಸೂಕ್ಷ್ಮ ವತನಡು ನಡಪುಂಡು. ವಾ ವಿಷಯದ ಮಿತ್ತು ಬ್ರಹ್ಮ ಬಾಬಾ ಅರೆಗ್ ವಾ ಉತ್ಸಾಹ ಉಂಡು ಪಂದ್ ನಿಕ್ಲೆಗ್ ಮಾತೆರೆಗ್ಲ ತೆರಿದುನತ್ತೆ. ಎಡ್ಡೆ ತೆರಿದುನತ್ತೆ. ಬ್ರಹ್ಮ ಬಾಬಾ ಅರ್ನ ಉತ್ಸಾಹ ಮಸ್ತ್ ಬೇಗ ಆವೊಡು ಪನ್ಪುನಾದಿತ್ತುಂಡು. ಅಂಚಂದ್ ಬ್ರಹ್ಮ ಬಾಬಾ ಅರೆಗ್ ಶಿವ ಬಾಬಾ ಪಂಡೆರ್ ವಿನಾಶ ಅತ್ತಂಡ ಪರಿವರ್ತನೆನ್ ಮಲ್ಪುನ ಒಂದು ಒಂಜಿ ತಾಟಿಲತ್ತು ಚಿಟಿಕೆ ಹಾಕುನ ಪಾತೆರಾದುಂಡು. ಆಂಡ ನಿಕುಲು ಸುರುಕು 180 ಅರ್ಧ ಮಾಲೆಯಾದಂಡಲ ಮಲ್ಪುಲೆ ಮಲ್ತು ತೋಜ್ಪಲೆ. ಅಪಗ ಬ್ರಹ್ಮ ಬಾಬಾ ಎಂಚಿನ ಉತ್ತರ ಕೊರ್ದುಪ್ಪೆರು ಪನ್ಲೆ ತಯಾರಾದುಲ್ಲೆರಾ? ಎಡ್ಡೆ ವಿಷಯ. ಅರ್ಧ ಮಾಲೆ ಆಂಡಲ ತಯಾರಾದುಂಡೆ. ಪೂರ್ತಿ ಮಾಲೆದ ಪಾತೆರನು ಬುಡ್ದು ಬುಡ್ಲೆ. ಅರ್ಧ ಮಾಲೆ ಆಂಡಲ ತಯಾರಾದುಂಡೆ. ಮಾತೆರ್ಲ ತೇಲ್ತೊಂದಿತ್ತೆರು. ತೇಲ್ತೊಂದುಲ್ಲೆರ್ಂದಿತ್ತಂಡ ಇಂಚಿನ ಉಂಡು. ಅರ್ಧ ಮಾಲೆ ತಯಾರುಂಡು ಪನ್ಪುನಕುಲು ಒಂಜಿ ಕೈ ತೆರ್ಪುಲೆ ತಯಾರಾದುಂಡೆ. ಮಸ್ತ್ ಕಡಿಮೆ ಉಲ್ಲೆರ್ ತಯಾರಾವೊಂದು ಉಂಡು ಪನ್ಪುನಕುಲು ಕೈ ದೆರ್ಪುಲೆ. ಮಸ್ತ್ ಜನ ಜೋಕುಲು ಆವೊಂದು ಉಂಡು ಪಂದ್ ಪನ್ಪೆರು. ಬೊಕ್ಕ ಅಲ್ಪಸಂಖ್ಯಾತೆರು ಆದುಂಡು ಪಂದ್ ಪನ್ಪೆರು. ನಿಕುಲು ತಯಾರಾದುಲ್ಲ ಪಂದ್ ಕೈದೆರ್ತಿನಕ್ಲೆಗ್ ಬಾಪ್ತಾದ ಪನ್ಪೆರು ದಯ ಮಲ್ತುದು ನಕಲ್ನ ಪುದರ್ನ್ ಬರೆದು ಕೊರ್ಲೆ ಇಂದು ಎಡ್ಡೆವತ್ತೆ. ಬಾಪ್ತಾದ ಮಾತ್ರ ತೂಪೆರು ಬೊಕ್ಕ ಏರ್ಲ ತೂಪುಜೆರು. ಅಂಚಿನ ಎಡ್ಡೆ ಅಭ್ಯರ್ಥಿ ರತ್ನಲು ಏರು ಪಂದ್ ಬಾಪ್ತಾದ ತೂಪೆರು. ಅಂಚಾವಡು ಪಂದ್ ಬಾಪ್ತಾದ ಕೂಡ ಅರ್ಥ ಮಲ್ತೊಂದೆರು. ಅಂಚಂದ್ ಮೊಕಲ್ನ ಪುದರ್ನ್ ದೆತೊನ್ಲೆ, ಮೊಕಲ್ನ ಫೋಟೋ ದೆಪ್ಪುಲೆ. ಅಂಚಂದ್ ಬ್ರಹ್ಮ ಬಾಬಾ ಎಂಚಿನ ಅಂದ್ ಉತ್ತರ ಕೊರ್ಪೆರು. ನಿಕುಲು ಮಾತೆರ್ಲ ಎಡ್ಡೆ ಉತ್ತರ ಕೊರ್ತಾರು. ನಿಕುಲು ಚಿಟಿಕೆ ಹಾಕ್ಯೆರಡ ಅಕುಲು ತಯಾರಾಪೆರು. ಆತೆ ಸಮಯ ಯಾವು ಪಂದ್ ಬ್ರಹ್ಮ ಬಾಬಾ ಪನ್ಪೆರು. ಅಂಚಂದಿಂದು ಎಡ್ಡೆ ಪಾತೆರತ್ತೆ. ಅಂಚೆನೆ ಶಿವಬಾಬಾ ಕೇನುವೆರು ಎಡ್ಡೆವು ಪೂರ್ತಿ ಮಾಲೆ ತಯಾರಾದುಂಡೆ. ಅರ್ಧ ಮಾಲೆ ಉತ್ತರ ಅಂತೂ ತಿಕ್ಕುದುಂಡು. ಪೂರ್ತಿ ಮಾಲೆದ ಬಗ್ಗೆ ಕೇಂದೆರು. ಐಕ್ ಒಂತೆ ಸಮಯ ಬೋಡು ಪಂದ್ ಪಂತೆರ್. ಈ ವಾರ್ತಾಲಾಪ ನಡತೊಂದಿತ್ತುಂಡು ಒಂತೆ ಸಮಯ ದಾಯೆಗ್ ಬೋಡು. ಸಂಭಾಷಣೆಯಂತೂ ಪ್ರಶ್ನೆ ಉತ್ತರ ನಡತೊಂದುಪ್ಪುನತ್ತೆ. ದಾಯೆಗ್ ಒಂತೆ ಸಮಯ ಬೋಡು. ವಿಶೇಷವಾದ ಒಯ್ತ ಕೊರತೆ ಉಪ್ಪುನ ಕಾರಣ ಅರ್ಧ ಮಾಲೆಗ್ ಉಂತುದು ಪೋತುಂಡು. ಮಾತ ಕಡೆತ ಮಸ್ತ್ ಜೋಕುಲು ಪ್ರತಿಯೊಂಜಿ ಭಾಗದಕ್ಲೆಲ್ನ ಇಮರ್ಜ್ ಮಲ್ತೊಂದು ಪೋಯೆರು. ಎಂಚ ತಮ್ಮ ಝೋನ್ ಉಂಡೋ ಅಂಚೆನೆ ಒಂಜೊಂಜಿ ಝೋನ್ ಅತ್ತು ಝೋನ್ ಅಂತೂ ಮಸ್ತ್ ಮಲ್ಲಾದುಂಡು ಅತ್ತೆ. ಅಂಚಂದು ಒಂಜೊಂಜಿ ವಿಶೇಷ ಪಟ್ಟಣನು ತೂವೊಂದು ಪೋಪೆರು. ಬೊಕ್ಕ ಪ್ರತಿಯೊರಿಯನ್ಲ ಮೋನೆಲ್ಲ ತೂವೊಂದು ಪೋಪೆರ್. ತೂವೊಂದು ತೂವೊಂದು ಬ್ರಹ್ಮಬಾಬಾ ಪನ್ಪೆರ್, ಒಂಜಿ ವಿಶೇಷತೆನ್ ಇತ್ತೆಲ ಮಸ್ತ್ ಬೇಗ ಮಾತ ಜೋಕುಲು ಧಾರಣೆ ಮಲ್ತೆರ್ಡ ಮಾಲೆ ತಯಾರಾಪುಂಡು. ವಾ ವಿಶೇಷತೆ? ನಿಕುಲು ಸೇವೆಡ್ ಏತ್ ಪ್ರಗತಿ ಸಾಧಿಸಿದರೋ ಆತೆ ಸೇವೆನ್ ಮಲ್ತೊಂದು ಸ್ವಯಂ ದುಂಬು ಪೋವೊಂದುಪ್ಪುಲೆ. ಎಡ್ಡೆ ವಿಷಯ ದುಂಬು ಪೋವೊಂದುಲ್ಲೆರ್. ಆಂಡ ಒಂಜಿ ಪಾತೆರದ ಬ್ಯಾಲೆನ್ಸ್ ಕಡಿಮೆ ಉಂಡು. ಅವು ದಾದ ಪಂಡ ನಿರ್ಮಾಣ ಮಲ್ಪುನೆಟ್ ಪ್ರಗತಿ ಸಾಧಿಸದೆರ್. ಆಂಡ ನಿರ್ಮಾಣದ ಜೊತೆಗ್ ನಿರ್ಮಾಣ ಆದುಂಡು. ನಿರ್ಮಾಣ ಬೊಕ್ಕ ಇಂದು ಆದುಂಡು ನಿರ್ಮಾಣ. ಒಂಜಿ ವ್ಯಂಜನದ ಅಂತರ ಉಂಡು. ಆಂಡ ನಿರ್ಮಾಣ ಬೊಕ್ಕ ನಿರ್ಮಾಣ ಇಂದು ರಡ್ಡೆತ್ತಲ ಸಮತೋಲನದ ಅಂತರ ಉಂಡು. ಸೇವೆದ ಪ್ರಗತಿಡ್ ನಿರ್ಮಾಣತೆದ ಬದಲಿಗೆ ಕೆಲವೊಂದ್ಸರಿ ಸ್ವ ಅಭಿಮಾನ ಸೇರುಂಡು. ಎಂಕುಲು ಸೇವೆಡ್ ಏತ್ ದುಂಬು ಪೋಪನೋ ಆತೆ ವಿನಯಲ ಎಂಕಲ್ನ ವರ್ತನೆ, ದೃಷ್ಟಿ, ಪಾತೆರ ಬೊಕ್ಕ ನಡವಳಿಕೆಡ್ ತೋಜುಂಡು. ಈ ಸಮಾನತೆದ ಅವಶ್ಯಕತೆ ಇತ್ತೆ ಮಸ್ತ್ ಉಂಡು. ಇಡೆ ಮುಟ್ಟಗಲ ಮಾತ ಸಂಬಂಧ ಸಂಪರ್ಕಡ್ದುಲ ತಿಕ್ಕೊಡ ಆಯಿನ ಆಶೀರ್ವಾದ ತಿಕ್ಕಿಜಿ. ಪುರುಷಾರ್ಥನು ಏರು ಏತೇ ಮಲ್ಪಡು ಎಡ್ಡೆವು. ಆಂಡ ಪುರುಷಾರ್ಥದ ಜೊತೆಗೆ ಆಶೀರ್ವಾದದ ಖಾತೆ ಜಮಾ ಆವಂದೆತ್ತಂಡ ಮಹಾದಾನಿನ ಸ್ಟೇಜಿ ಕರುಣಾಮಯಿ ಸ್ಟೇಜಿದ ಅನುಭವ ಆಪುಜಿ. ಸ್ವಪುರುಷಾರ್ಥದ ಜೊತೆಗೆ ಬಾಪ್ತಾದ ಅಂಚನೆ ಪರಿವಾರಡುಪ್ಪುನ ಎಲ್ಯಕ್ಲನ ಅಂಚನೆ ಮಲ್ಲಕ್ಲನ ಆಶೀರ್ವಾದ ಅಗತ್ಯವಾದುಂಡು. ಆಶೀರ್ವಾದಲು ಪುಣ್ಯದ ಖಾತೆನು ಸಂಗ್ರಹ ಮಲ್ಪುಂಡು. ಇಂದು ತಮ್ಮ ಅಂಕೊಲೆಗ್ ಸೇರ್ಪಡೆಯಾವಡ್ ಆಯರುಂಡು. ನಿಕುಲು ಏತೇ ಸೇವೆಯನ್ನು ಮಲ್ಪುಲೆ, ತಮ್ಮ ಸೇವೆದ ಉತ್ಸಾಹದೊಟ್ಟಿಗೆ ದುಂಬು ಪೋಲೆ. ಆಂಡ ಸೇವೆದ ಜೊತೆಗೆ ನಿರ್ಮಾಣತೆ ಬೊಕ್ಕ ಪರಸ್ಪರ ಹೊಂದಾಣಿಕೆ ವಿಶೇಷತೆನ ಬಾಪ್ತಾದ ಮಾತ ಜೋಕ್ಲೆಡ್ ತೂಯೆರೆ ಇಷ್ಟ ಮಲ್ಪೆರು. ಅಂಚನೆ ಪುಣ್ಯದ ಖಾತೆ ಜಮಾ ಮಲ್ಪುನವು ಮಸ್ತ್ ಮಸ್ತ್ ಅವಶ್ಯವಾದುಂಡು. ಆಂಡ ಐರ್ದ್ ಬೊಕ್ಕ ಯಾನ್ ಮಸ್ತ್ ಸೇವೆ ಮಲ್ತೆ, ಯಾನ್ ಇಂದೇನು ಮಲ್ತೆ, ಯಾನಂತೂ ಆ ಸೇವೆನು ಮಲ್ತೆ, ಆಂಡ ಅಂಕೊಲು ಕಡಿಮೆ ದಾಯೆ ಕಡಿಮೆ ಬತ್ತುಂಡು ಪಂದ್ ಕೇನೊಡ್ಚಿ. ಆಯ್ನೆಡ್ದಾವರ ವರ್ತಮಾನ ಸಮಯಡ್ ಈ ಪುಣ್ಯದ ಖಾತೆಯನ್ನು ಮಸ್ತ್ ಜಮಾ ಮಲ್ತೊನ್ಲೆ ಪಂದ್ ಬಾಪ್ತಾದ ಸುರುಕೆ ಸಂಕೇತ ಕೊರ್ತೆರ್. ಇಂಚ ಯೋಚನೆ ಮಲ್ಪೊಚ್ಚಿ, ಮೊಕುಲು ಇಂಚ ಉಲ್ಲೆರ್, ಮೊಕುಲು ಬದಲಾಪುಜೆರ್, ಪ್ರಕೃತಿನ ಬದಲಾವಣೆ ಮಲ್ಪೆರೆ ಸಾಧ್ಯ ಇಜ್ಜಂದಿನಕುಲು, ಅಡ್ಜಸ್ಟ್ ಮಲ್ತೊನ್ನಕುಲು ಬ್ರಾಹ್ಮಣ ಆತ್ಮದ ಜೊತೆಗೆ ಅಡ್ಜಸ್ಟ್ ಮಲ್ತೊನ್ರೆ ಸಾಧ್ಯ ಇಜ್ಜಿ. ವಿರುದ್ಧ ಆದುಪ್ಪುನಕ್ಲೆನ್ ಅಡ್ಜಸ್ಟ್ ಮಲ್ತೊನ್ಲೆ. ಇಂದು ಆದುಂಡು ನಿರ್ಮಾಣ ಬೊಕ್ಕ ನಮ್ರತೆದ ಸಮತೋಲನ ಕೇಂಡರ. ಕಡೇಟ್ ಹೋಂವರ್ಕ್ ಅಂತೂ ಕೊರ್ಪರತೆ, ಎಂಚಿನ ಆಂಡಲ ಹೋಂವರ್ಕ್ ಪಡೆಪೆರತೆ. ಬಾಪ್ತಾದ ದುಂಬು ಬರ್ಪುನ ಸೀಸನ್ ಬರ್ಪೆರ್. ಆಂಡ ಒಂಜಿ ಕಂಡೀಷನ್ ಉಂಡು ತೂಲೆ. ಸಾಕಾರ ಪಾತ್ರ ನಡಪುಂಡು, ಅವ್ಯಕ್ತ ಪಾತ್ರಲ ನಡಪುಂಡು. ಈತ್ ಸಮಯ ಅವ್ಯಕ್ತ ಪಾತ್ರ ನಡಪುಂಡು ಪಂದ್ ಸ್ವಪ್ನಡ್ಲ ಇಜ್ಜಂಡ್. ಅಂಚಂದ್ ರಡ್ಡ್ ಪಾತ್ರಲು ನಾಟಕದ ಅನುಸಾರವಾದ್ ನಡತುಂಡು. ಇತ್ತೆ ಕೆಲವು ಸರತ್ತು ಪಾರೊಡಾಪುಂಡೆ ಅತ್ತ್ ಬೊಡ್ಚೆ? ನಿಕ್ಲೆನ ಅಭಿಪ್ರಾಯ ದಾದ? ಇಂದು ಇಂಚ ದುಂಬು ಪೋಪುಂಡೆ ದಾಯೆಗ್ ಅತ್ತೆ? ಇನಿ ಸೂಕ್ಷ್ಮವತನದ ಕಾರ್ಯಕ್ರಮದ ಬಗ್ಗೆ ಕೇಂಡೆರ್. ಬಾಪ್ತಾದಾರ್ನ ಸಂಭಾಷಣೆಡ್ ನಾಟಕದ ಪಾತ್ರ ಓಡೆ ಮುಟ್ಟ ವಾ ದಿನ ಮುಟ್ಟ ಪನ್ಪುನ ವಿಷಯ ಬೈದುಂಡು. ಎಂಕ್ ಜಾತಕನು ಪನ್ಲೆ ಓಡೆ ಮುಟ್ಟಗ್ ಇತ್ತೆ ಪಂಡ ಡೆಹ್ರಾಡೂನ್ದ ಅಕ್ಕನೊಟ್ಟಿಗೆ ಇತ್ತೆ ಈ ಪ್ರಶ್ನೆ ಉದ್ಭವ ಆತುಂಡು ಏತ್ ದಿನ ಆಯ್ನೆರ್ದವರ. ಆಂಡ ಇಂದೆಕ್ 6 ತಿಂಗೊಲಂತೂ ಇತ್ತದೇ ಉಂಡತ್ತೆ. ರಡ್ಡನೇ ಸೀಸನ್ 6 ತಿಂಗೊಲ್ದು ಬೊಕ್ಕ ಮಾತ್ರ ಸುರುವಾಪುಂಡು. ಆಯ್ನೆರ್ದವರ ಬಾಪ್ತಾದ ಫಲಿತಾಂಶನು ತೂಯೆರೆ ಇಷ್ಟ ಮಲ್ಪೆರ್. ಹೃದಯ ಶುದ್ಧ ಆದುಪ್ಪೊಡು. ಹೃದಯಡ್ ಒವ್ವೇ ಪರತ್ ಸಂಸ್ಕಾರದ ಅತ್ತಂಡ ಅಭಿಮಾನದ ಅಪಮಾನದ ಅನುಭವದ ಕಲೆಕುಲು ಉಪ್ಪೆರೆ ಬಲ್ಲಿ. ಹೃದಯದ ಚಿತ್ರನು ಬುಡ್ಪವುನ ಯಂತ್ರಲು ಬಾಪ್ತಾದಾರ್ನ ಕೈತಲುಂಡು. ಈ ಸ್ಥೂಲ ಹೃದಯ ಮುಲ್ಪ ಎಕ್ಸ್ರೇಡ್ ತೋಜುಂಡು ಅತ್ತೆ. ಆಯ್ನೆರ್ದವರ ಹೃದಯದ ಚಿತ್ರ ಸೂಕ್ಷ್ಮ ವತನೊಡು ಸ್ಪಷ್ಟವಾದ್ ತೋಜುಂಡು. ಮಸ್ತ್ ರೀತಿದ ಎಲ್ಯ ಬೊಕ್ಕ ಮಲ್ಲ ಕಲೆಕುಲು ಸ್ಪಷ್ಟವಾದ್ ತೋಜುಂಡು. ನಿಕುಲು ಇನಿ ಹೋಲಿ ಆಚರಣೆ ಮಲ್ಪೆರೆ ಬೈದರತ್ತೆ. ಇನಿ ಕಡೇತ ಟರ್ನ್ ಆದಿತ್ತಿನೆರ್ದವರ ಸುರುಕು ಹೋಂವರ್ಕ್ ಬಗ್ಗೆ ಪಂತೆರ್. ಆಂಡ ಹೋಳಿನ ಆಚರಣೆ ಮಲ್ಪುನವು ಪಂಡ ನಡತುದು ಪೋಯಿನೆನ್ ಬುಡ್ಪುನವು ಪಂದ್ ಇಂಚಿ ಬೇತಕ್ಲೆಗ್ ಹೋಳಿದ ಅರ್ಥನು ಪನ್ಪರ್. ಹೋಳಿನ ಆಚರಣೆ ಮಲ್ಪುನವು ಪಂಡ ಹೃದಯಡ್ ಒವ್ವೇ ಎಲ್ಯ ಅತ್ತಂಡ ಮಲ್ಲ ಕಲೆಕುಲು ಉಪ್ಪುನವು. ಸಂಪೂರ್ಣ ಶುದ್ಧ ಹೃದಯ ಸರ್ವಪ್ರಾಪ್ತಿ ಸಂಪನ್ನ ಬಾಪ್ತಾದ ಸುರುಕೆ ಪಂತೆರ್. ದಾದ ಪಂಡ ಬಾಪ್ತಾದ ಅರೆಗ್ ಜೋಕುಲ್ನ ಮಿತ್ತ್ ಪ್ರೀತಿ ಉಪ್ಪುನ ಕಾರಣ ಒಂಜಿ ಪಾತ್ರ ಇಷ್ಟ ಆದುಪ್ಪುಜಿ. ಅವು ದಾದ ಪಂಡ ಮಸ್ತ್ ಪರಿಶ್ರಮ ಮಲ್ಪೆರ್. ಹೃದಯ ಸ್ವಚ್ಛ ಆದಿತ್ತಂಡ ಪರಿಶ್ರಮ ಮಲ್ಪೊಡು ಪಂದಿಜ್ಜಿ. ಹೃದಯ ರಾಮ ಹೃದಯಡ್ ಜಿಂಜಿದುಲ್ಲೆರ್. ಬೊಕ್ಕ ನಿಕುಲು ಹೃದಯರಾಮನ ಹೃದಯಡ್ ಜಿಂಜಿದುಲ್ಲರ್. ಹೃದಯಡ್ ಬಾಬನೆ ಜಿಂಜಿದುಲ್ಲೆರ್. ಒವ್ವೇ ರೂಪದ ಮಾಯೆ ಸೂಕ್ಷ್ಮ ರೂಪಡಾವಡ್, ರಾಯಲ್ ರೂಪಡಾವಡ್, ಮಲ್ಲ ರೂಪಡಾವಡ್ ಒವ್ವೇ ರೂಪೊಡ್ದುಲ ಮಾಯೆ ಬರ್ರೆ ಸಾಧ್ಯ ಇಜ್ಜಿ. ಸ್ವಪ್ನ ಅಂಚನೆ ಸಂಕಲ್ಪೊಡ್ಲ ಸಹ ಮಾಯೆ ಬರ್ರೆ ಸಾಧ್ಯ ಇಜ್ಜಿ. ಅಂಚಂದ್ ಪರಿಶ್ರಮರ್ದು ಮುಕ್ತಾದ್ ಉಲ್ಲರತ್ತೆ. ಬಾಪ್ತಾದ ನಿಕ್ಲೆನ್ ಮನಸ್ಸುರ್ದುಲ ಪರಿಶ್ರಮರ್ದುಲ ಮುಕ್ತಾದ್ ಮಲ್ಪೆರೆ ಇಷ್ಟ ಮಲ್ಪೆರ್. ಪರಿಶ್ರಮರ್ದು ಮುಕ್ತಾದುಲ್ಲೆರೆ ಜೀವನ್ ಮುಕ್ತಿದ ಅನುಭವ ಮಲ್ಪೆರೆ ಸಾಧ್ಯ ಆಪುಂಡು. ಹೋಲಿ ಆಚರಣೆ ಮಲ್ಪುನವು ಪಂಡ ಪರಿಶ್ರಮರ್ದು ಮುಕ್ತ ಜೀವನ ಮುಕ್ತ ಅನುಭವಡು ಉಪ್ಪುನವು. ಇತ್ತೆ ಬಾಪ್ತಾದ ಮನಸ್ಸುದ ಶಕ್ತಿದ ಮೂಲಕ ಸೇವೆಯನ್ನು ಶಕ್ತಿಶಾಲಿಯಾದ ಮಲ್ಪೆರೆ ಇಷ್ಟ ಮಲ್ಪೆರು. ವಾಣಿದ ಮುಖಾಂತರ ಸೇವೆ ನಡತೊಂದೇ ಉಂಡು. ಅಂಚನೆ ನಡಪೊಡೆ ನಡತೊಂದೇ ಉಪ್ಪುಂಡು. ಆಂಡ ಇಂದೆಟ್ ಸಮಯ ಆಪುಂಡು. ಸಮಯ ಕಡಿಮೆ ಉಂಡು. ಸೇವೆ ನಲ್ಲ ಮಸ್ತ್ ಉಂಡು. ರಿಸಲ್ಟ್ ನಿಕುಲು ಮಾತೆರ್ಲ ಪಂತರ್. ಇಡೆ ಮುಟ್ಟಾಗಲ 180 ಮಾಲೆನ್ ಪೂರ್ಣ ಮಲ್ಪೆರೆ ಸಾಧ್ಯ ಆದಿಜ್ಜಿ. 14,000 9 ಲಕ್ಷ ಇಂದು ಅಂತೂ ಮಸ್ತ್ ದೂರದ ವಿಷಯ ಆಂಡ್. ಇಂದೆಕಾದ್ ವೇಗದ ವಿಧಿ ಬೋಡಾಪುಂಡು. ಸುರುಕು ತಮ್ಮ ಮನಸ್ಸುನು ಶ್ರೇಷ್ಠ ಸ್ವಚ್ಛ ಮಲ್ತೊನ್ಲೆ. ಒಂಜಿ ಸೆಕೆಂಡ್ ಕೂಡ ವ್ಯರ್ಥ ಆದ್ ಪೋಯೆರೆ ಬಲ್ಲಿ. ಇಂದು ಮುಟ್ಟಾಗ ಇಡೆ ಮುಟ್ಟಗಲ ಮಸ್ತ್ ಜನಟ ವ್ಯರ್ಥ ಸಂಕಲ್ಪದ ಪರ್ಸಂಟೇಜ್ ಇತ್ತದೇ ಉಂಡು. ಅಶುದ್ಧತ್ ಆಂಡ ವೇಸ್ಟ್ ಉಂಡು. ಆಯ್ನೆರ್ದವರ ಮನಸ್ಸುದ ಸೇವೆ ವೇಗದ ಗತಿಟ್ ಆಯೆರೆ ಸಾಧ್ಯ ಇಜ್ಜಿ. ಇತ್ತೆ ಹೋಳಿ ಆಚರಣೆ ಮಲ್ಪುನವು ಪಂಡ ಮನಸ್ಸುನ ವ್ಯರ್ಥೊರ್ದು ಕೂಡ ಹೋಳಿ ಮಲ್ಪುನವು. ಹೋಳಿ ಆಚರಣೆ ಮಲ್ತೊಂದುಲ್ಲರ ಆಚರಣೆ ಮಲ್ಪುನವು ಪಂಡ ಆಪುನವು. ಪ್ರಪಂಚದ ಜನಕುಲು ಹೋಳಿನ ಬೇತೆ ಬೇತೆ ಬಣ್ಣೊರ್ದು ಆಚರಣೆ ಮಲ್ಪುವೆರ್. ಆಂಡ ಬಾಪ್ತಾದ ಮಾತ ಜೋಕುಲ್ನ ಮಿತ್ತ್ ದೈವಿ ಸದ್ಗುಣಕುಲು, ದೈವಿ ಶಕ್ತಿಲು ಬೊಕ್ಕ ಜ್ಞಾನದ ಗುಲಾಬಿ ಬಣ್ಣನು ಪಾಡೊಂದುಲ್ಲೆರ್. ಇನಿ ಸೂಕ್ಷ್ಮತನಡು ನಲ್ಲ ಸಮಾಚಾರಗಳು ಇತ್ತಂಡು. ಒಂಜೆನಂತೂ ಪಂತೆ ಆತ್ಮಿಕ ವಾರ್ತಾಲಾಪದ ಬಗ್ಗೆ. ರಡ್ಡನೆವು ಏರ್ ಮಾತ ತಮ್ಮ ಎಡ್ಡೆ ಸೇವೆದ ಜೊತೆಗಾರರು ಅಡ್ವಾನ್ಸ್ ಪಾರ್ಟಿದು ಪೋತೆರೋ ಅಕುಲು ಇನಿ ಸೂಕ್ಷ್ಮತನಡು ಹೋಲಿನ ಆಚರಣೆ ಮಲ್ಪುನ ದಿನವಾದಿತ್ತನು. ನಿಕ್ಲೆಗ್ ಮಾತೆರೆಗ್ಲ ಕೆಲವೊಂಜಿ ಸಂದರ್ಭಡು ತಮ್ಮ ದಾದಿಯರ್ನ, ಸಖಿಯರ್ನ, ಪಾಂಡವೆರ್ನ ನೆನಪಾಪುಂಡತ್ತೆ. ಅಡ್ವಾನ್ಸ್ ಪಾರ್ಟಿದ ಮಸ್ತ್ ಮಲ್ಲ ಗುಂಪು ಆದುಂಡು. ಪುದರ್ದು ಪನೊಂದು ಪೋಯೆರಡ ಮಸ್ತ್ ಮಲ್ಲ ಆದುಂಡು. ಅಂಚಾಂದ್ ಇನಿ ವತನೊಡು ಮಾತ ಪ್ರಕಾರದ ಆತ್ಮಲು ಹೋಲಿನ ಆಚರಣೆ ಮಲ್ಪೆರೆ ಬೈದೆರು. ಅಕುಲು ಮಾತೆರ್ಲ ತಮ್ಮ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಪ್ರಮಾಣ ಭಿನ್ನ ಭಿನ್ನ ಪಾತ್ರನ ಅಭಿನಯ ಮಲ್ತೊಂದುಲ್ಲೆರ್. ಅಡ್ವಾನ್ಸ್ ಪಾರ್ಟಿ ಅಕಲ್ನ ಪಾತ್ರ ಇನಿ ಮುಟ್ಟಗಲ ಗುಪ್ತವಾದುಂಡು. ನಿಕುಲು ಯೋಚನೆ ಮಲ್ತೊಂದುಲ್ಲರತೆ ಇಂಚಿನ ಮಲ್ತೊಂದುಲ್ಲೆರ್. ನಿಕುಲು ಮಾತೆರ್ಲ ಸಂಪೂರ್ಣವಾದ ದಿವ್ಯ ಜನ್ಮದ ಮುಖಾಂತರ ಹೊಸ ಸೃಷ್ಟಿ ಕಾರಣಕರ್ತರಾದ ಪಂದ್ ಅಕುಲು ಅಕಲೆನ್ ಆಹ್ವಾನ ಮಲ್ತೊಂದುಲ್ಲೆರ್. ಮಾತೆರ್ಲ ತಮ್ಮ ಪಾತ್ರೊಡು ಸಂತುಷ್ಟ ಆದುಲ್ಲೆರ್. ನಿಕುಲು ಸಂಗಮಯುಗೊರ್ದು ಬೈದ ಪನ್ಪುನ ಸ್ಮೃತಿ ಇಜ್ಜಿ. ದಿವ್ಯತೆ ಉಂಡು, ಪವಿತ್ರತೆ ಉಂಡು, ಪರಮಾತ್ಮನ ಪ್ರೀತಿ ಉಂಡು. ಆಂಡ ಜ್ಞಾನ ಸ್ಪಷ್ಟವಾದ ಇಮರ್ಜ್ ಆದಿಜ್ಜಿ. ಭಿನ್ನತೆ ಉಂಡು, ಆಂಡ ಜ್ಞಾನ ಇಮರ್ಜಿ. ಆಂಡ ಮಾತೆರ್ಲ ಬಲ್ತೊಂದು ಬತ್ತದು ಮಧುವನಕ್ಕೂ ಮುಟ್ಟುದಾರತ್ತೆ. ಆಂಡ ಮೊಕಲ್ನ ಪಾತ್ರ ಭಿನ್ನವಾದುಂಡು. ಜ್ಞಾನದ ಶಕ್ತಿ ಉಂಡು, ಶಕ್ತಿ ಕಡಿಮೆಯಾದಿಜ್ಜಿ. ನಿರಂತರವಾದ ಮರ್ಯಾದೆ ಯುಕ್ತವಾದ ಇಲ್ಲದ ವಾತಾವರಣ, ಅಪ್ಪ ಅಮ್ಮನ ಸಂತುಷ್ಟತೆ ಬೊಕ್ಕ ಭೌತಿಕ ಸಾಧನೆಲು ಕೂಡ ಪ್ರಾಪ್ತಿಯಾದುಂಡು. ಮರ್ಯಾದೆಡ್ ಮಸ್ತ್ ದೃಢವಾದುಲ್ಲೆರ್, ನಂಬರ್ ವಾರ್ ಆದುಲ್ಲೆರ್. ಆಂಡ ವಿಶೇಷ ಆತ್ಮಲು ದೃಢವಾದುಲ್ಲೆರ್. ಎಂಕಲ್ನ ಪೂರ್ವಜನ್ಮ ಬೊಕ್ಕ ಪುನರ್ಜನ್ಮ ಮಹಾನ್ ಆದುಂಡು, ಅಂಚನೆ ಮಹಾನ್ ಆದುಪ್ಪುಂಡು ಪಂದ್ ಅನುಭವ ಮಲ್ಪೆರು. ಪ್ರತಿ ಒರಿಯನ ಮಸ್ತ್ ಪಾಲು ವಿಶಿಷ್ಟಲು ವೈಶಿಷ್ಟ್ಯಲು ರಾಜಮನೆತನದ ತೃಪ್ತ ಆತ್ಮಲು, ಸಂತಸಭರಿತ ಆತ್ಮಲು, ಹರ್ಷಿತ ಆತ್ಮಲು ಬೊಕ್ಕ ದೈವಿ ಸದ್ಗುಣೊರ್ದು ಜಿಂಜಿನ ಆತ್ಮಲಾದುಲ ತೋಜಿದು ಬರ್ಪುಂಡು. ಇನಿ ಅಕಲ್ನ ಇತಿಹಾಸ ಆಂಡ ಸೂಕ್ಷ್ಮವತನೊಡು ಎಂಚಿನ ಆಂಡ್, ಹೋಲಿನ ಎಂಚ ಆಚರಣೆ ಮಲ್ತುದೆರ್ ನಿಕುಲು ತೂದುಪ್ಪೆರು. ಹೋಲಿಡ್ ವಿಭಿನ್ನ ಬಣ್ಣೊನು ತಟ್ಟೆಡ್ ಜಿಂಜದ್ ದೀದುಪ್ಪೆರ್. ಅಂಚನೆ ವತನೊಡ್ಲ ಸಹ ಉಣ್ಬುದಿನ ಬಣ್ಣೊಲು ಇತ್ತಿಲೆಕ್ಕನೆ ಮಸ್ತ್ ಸೂಕ್ಷ್ಮವಾಯಿನ ಮೆನ್ಕುನ ವಜ್ರೊಲು ಇತ್ತುಂಡು. ಆಂಡ ಅವು ದುನ್ನೆಜ್ಜಂಡು. ಕೈರ್ದ್ ಬಣ್ಣೊನು ದೆರ್ತೊಂಡೆರ್ಡ ಅವು ಹಗುರಾದುಪ್ಪುಂಡತ್ತೆ. ಅಂಚನೆ ವಿವಿಧ ಬಣ್ಣದ ವಜ್ರೊರ್ದು ಜಿಂಜಿನ ತಟ್ಟೆಲು ಇತ್ತುಂಡು. ಮಾತೆರ್ಲ ಬತ್ತಿ ಬೊಕ್ಕ ವತನೊಡು ವಾ ಸ್ವರೂಪ ಉಪ್ಪುಂಡು ಗೊತ್ತುಂಡತ್ತೆ? ಪ್ರಕಾಶಮಾನವಾಯಿನ ಸ್ವರೂಪ ಉಪ್ಪುಂಡತ್ತೆ? ತೂತರತ್ತೆ. ಅಂಚಂದ್ ಪ್ರಕಾಶಮಯ ಶರೀರ ಅಂತೂ ಸುರುಕೆ ಮೆನ್ಕೊಂದುಪ್ಪುಂಡು. ಐನೆರ್ದಾವರ ಬಾಪ್ದಾದ ಮಾತೆರ್ನಲ ತಮ್ಮ ಸಂಗಮ ಯುಗತ ಶರೀರಡು ಇಮರ್ಜ್ ಮಲ್ತೆರ್. ಅಕುಲು ಮಾತೆರ್ಲ ಸಂಗಮ ಯುಗತ ಶರೀರಡು ಇಮರ್ಜ್ ಆಯಿ ಬೊಕ್ಕ ಪರಸ್ಪರ ಮಿಲನ ಮಲ್ತೊಂದಿತ್ತೆರ್. ಅಡ್ವಾನ್ಸ್ ಪಾರ್ಟಿದ ಜನ್ಮದ ರಹಸ್ಯನು ಮರೆತು ಬಿಡ್ತೇರು. ಬೊಕ್ಕ ಸಂಗಮ ಯುಗತ ಪಾತೆರಲು ಇಮರ್ಜ್ ಆಂಡ್. ಸಂಗಮ ಯುಗತ ಪಾತೆರನು ಪರಸ್ಪರ ಪಾತೆರ್ನಾಗ ಏತ್ ಸಂತೋಷ ಆಪುಂಡು ಪಂದ್ ನಿಕ್ಲೆಗ್ ಅನುಭವ ಉಂಡು. ಮಸ್ತ್ ಸಂತೋಷರ್ದು ಪರಸ್ಪರ ವಿನಿಮಯ ಮಲ್ತೊಂದೆರ್. ಬಾಪ್ತಾದಾರ್ ಕೂಡ ತೂತೆರ್ ಬೇರು ಮಕ್ಕಳು ಮಸ್ತ್ ಸಂತೋಷರ್ದು ಮಿಲನ ಮಲ್ತೊಂದುಲ್ಲೆರ್ ಮಲ್ತೊನಡ್. ಪರಸ್ಪರ ತಮ್ಮ ಜೀವನದ ಮಸ್ತ್ ಘಟನೆಯನ್ನು ಒರಿ ನನೊರಿಯಾಗ ಪಣೊಂದಿತ್ತೆರ್. ಬಾಬಾ ಇಂಚ ಪಂಡೇರು, ಬಾಬಾ ಇಂಚ ಏನನ್ನು ಪ್ರೀತಿ ಮಲ್ತೇರು, ಇಂಚ ಶಿಕ್ಷಣ ಕೊರಿಯರು, ಬಾಬಾ ಇಂಚ ಮಲ್ಪ ಪಂಡೇರು, ಬಾಬಾ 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 ಪಂಡೇ ಪಣೊಂದುಲ್ಲೆರ್. ಒಂತೆ ಸಮಯದ ಬೊಕ್ಕ ಎಂಚಿನ ಆಂಡ್ ಮಾತೆರ್ನ ಸಂಸ್ಕಾರದ ಬಗ್ಗೆ ಅಂತೂ ನಿಕ್ಲೆಗ್ ಗೊತ್ತುಂಡು. ಆಯ್ನೆರ್ದವರ ಈ ಗ್ರೂಪುಡು ಮಾತೆರ್ದಲ ಹಾಸ್ಯಭರಿತವಾದ ಏರಿತ್ತೇರು ದೀದಿ ಬೊಕ್ಕ ಚಂದ್ರಮಣಿ ದಾದಿ. ದೀದಿ ಸುರುಕು ಲಕ್ಕೇರು ಚಂದ್ರಮಣಿ ದಾದಿ ಅರ್ನ ಕೈನ್ ಪತ್ತೊಂದು ರಾಸ್ ಮಲ್ಪೆರೆ ಸುರು ಮಲ್ತೆರ್. ಬೊಕ್ಕ ದೀದಿ ಎಂಚ ಮುಲ್ಪ ನಸೆಟ್ ನಡತೊಂದಿತ್ತೆರೋ ಅಂಚೆನೆ ನಸೆಟ್ ಮಸ್ತ್ ರಾಸ್ ಮಲ್ತೆರ್. ಮಮ್ಮ ಅರೇನು ಮದ್ಯೊಡು ಉಂತಯೆರ್. ಬೊಕ್ಕ ವೃತ್ತಾಕಾರಡು ಪರಸ್ಪರ ಕಣ್ಣು ಮುಚ್ಚಾಲೆ ಗೊಬ್ಬಿಯರು. ವಿಭಿನ್ನ ಗೊಬ್ಬುನು ಗೊಬ್ಬಿಯರು. ಬಾಪ್ತಾದ ಕೂಡ ಐನ್ ತೂವೊಂದು ಮಸ್ತ್ ತೇಲ್ತೊಂದಿತ್ತೆರ್. ಹೋಲಿ ಆಚರಣೆ ಮಲ್ಪೆರೆ ಬೈದರಿಂದಿತ್ತಂಡ ಗೊಬ್ಬುನು ಮಲ್ಪೊಡು. ಒಂತೆ ಸಮಯದ ಬೊಕ್ಕ ಮಾತೆರ್ಲ ಬಾಪ್ತಾದನ ಬಾಹುಡು ಬಂಧಿತಾದುಪ್ಪೆರು. ಬೊಕ್ಕ ಮಾತೆರ್ಲ ಒರಾನೆ ಪ್ರೀತಿಡ್ ಮುರ್ಕುದು ಪೋಯೆರು. ಐಡ್ದು ಬೊಕ್ಕ ಕೂಡ ಅಕುಲು ಮಾತೆರ್ನಲ ಮಿತ್ತ್ ವಿಭಿನ್ನ ಬಣ್ಣದ ಸೂಕ್ಷ್ಮ ವಜ್ರನು ಅವು ಮೆನ್ಕೊಂದಿತ್ತುಂಡು. ಅಂಚಿನ ವಜ್ರನು ಮಾತೆರ್ನ ಮಿತ್ತ್ ಪಾಡ್ಯೆರು. ಸುರೂಕೆ ಪ್ರಕಾಶಮಾನವಾಯಿನ ಶರೀರ ಇತ್ತುಂಡು. ಐತ ಮಿತ್ತ್ ವಿವಿಧ ಬಣ್ಣದ ವಜ್ರಲು ಬೂರ್ದುಂಡು. ಐದು ಬೊಕ್ಕ ಅಕುಲು ಮಾತೆರ್ಲ ಶೃಂಗಾರ ಮಲ್ತೊನ್ಲೆಕ ಆಯೆರು. ಕೆಂಪು, ಮಂಜಲ್, ಪಚ್ಚೆ ಏಳು ಬಣ್ಣೊಲಿತ್ತುಂಡು. ಮಾತೆರ್ಲ ಇಂಚ ಮೆನ್ಕೊಂದಿತ್ತೆರ್. ಸತ್ಯಯುಗೊಟ್ಲ ಇಂಚಿನ ಉಡುಪು ಇಜ್ಜಂಡ್ ಪಂಡ ಡ್ರೆಸ್ ಇಜ್ಜಂಡ್. ಮಾತೆರ್ಲ ಮೋಜಿಡಿತ್ತೆರ್. ಐಡ್ದ್ ಬೊಕ್ಕ ಒರಿಯನ ಮಿತ್ತ್ ಒರಿ ಪಾಡೊಂದಿತ್ತೆರ್. ಹಾಸ್ಯ ವೃತ್ತಿದ ಸಹೋದರಿಯರು ಮಸ್ತ್ ಜನ ಇತ್ತೆರ್. ಮಸ್ತ್ ಮಸ್ತ್ ಮೋಜಿ ಮಲ್ತೆರ್. ಮೋಜಿಡ್ದು ಬೊಕ್ಕ ಇಂಚಿನ ಆಪುಂಡು. ಬಾಪ್ತಾದ ಅಡ್ವಾನ್ಸ್ ಆದ್ ಮಾತೆರೆಗ್ಲ ಭೋಗನು ತಿನ್ಪೆರ್. ನಿಕುಲು ಎಲ್ಲೆ ಭೋಗನು ಅರ್ಪಣೆ ಮಲ್ಪರತ್ತೆ. ಆಂಡ ಬಾಪ್ತಾದ ಆರ್ ಮಧುಬನದ ಸಂಗಮ ಯುಗತ ವಿಭಿನ್ನ ಪ್ರಕಾರದ ಭೋಗನು ಮಾತೆರೆಗ್ಲ ತಿನ್ಪೆರ್. ಬೊಕ್ಕ ಐಟ್ ವಿಶೇಷವಾದ ಓವು ಹೋಲಿದ ಭೋಗವಾದುಂಡು? ಗಾರಿಗೆ, ಜಿಲೇಬಿ ಅಂಚಂದ್ ವೆರೈಟಿ ಸಂಗಮಯುಗತ ಭೋಗನು ತಿನ್ಪೆರ್. ನಿಕ್ಲೆರ್ದಲ ಸುರುಕು ಅಕುಲು ಭೋಗನು ಸ್ವೀಕಾರ ಮಲ್ತೆರ್. ನಿಕ್ಲೆಗ್ ಎಲ್ಲೆ ತಿಕ್ಕುಂಡು ಎಡ್ಡೆ ವಿಷಯ. ಮಸ್ತ್ ಎಡ್ಡೆ ಆಚರಣೆ ಮಲ್ತೆರ್, ನರ್ತನ ಮಲ್ತೆರ್, ಪದ್ಯ ಪಂಡೇರು. ಮಾತೆರ್ಲ ಸೇರ್ದು ವಾಹ ಬಾಬಾ ಎನ್ನ ಬಾಬಾ ಮಧುರ ಬಾಬಾ ಪನ್ಪುನ ಗೀತೆನ್ ಪಂಡೇರು. ಆಯ್ನೆರ್ದವರ ನರ್ತನೆ ಮಲ್ತೆರ್, ಪದ್ಯ ಪಂಡೇರು, ತಿಂದೇರು. ಬೊಕ್ಕ ಕಡೇಕ್ ಎಂಚಿನಾಪುಂಡು ಶುಭಾಶಯಗಳು. ಬೊಕ್ಕ ವಿದಾಯ ನಿಕುಲು ಕೂಡ ಆಚರಣೆ ಮಲ್ಪರೋ ಅತ್ ಮಾತ್ರ ಕೇಂಡೋರೋ?
ಆಂಡ ಮಾತೆರ್ದಲ ಸುರುಕು ಪರಿಸ್ಥಿತಿಯಾದ್ ಪ್ರಕಾಶಮಯ ಶರೀರನು ಪಡೆತೆರ್. ಇಂದು ಸಾಧ್ಯ ಆಪುಂಡೋ ಇಜ್ಜೋ. ದಪ್ಪ ಶರೀರ ಉಂಡೆ ಇಜ್ಜ ಸೆಕೆಂಡ್ ಮೆನ್ಕುನ ಡಬಲ್ ಲೈಟ್ ದ ಸ್ವರೂಪ ಆದುಪ್ಪರು. ಆವಲೆ ಸಂಪೂರ್ಣ ಪರಿಸ್ಥಿತಿ ಮಾತೆರೆಗ್ಲ ಡ್ರಿಲ್ ಮಲ್ಪೆರ್ ಬಾಪ್ದಾದ. ಇತ್ತೆ ತಮ್ಮ ಮಿತ್ತ್ ವಿವಿಧ ಬಣ್ಣದ ಮೆನ್ಕುನ ವಜ್ರನು ತಮ್ಮ ಸೂಕ್ಷ್ಮ ಶರೀರದ ಮಿತ್ತ್ ಪಾಡಿಯರು ಪಾಡೊನ್ಲೆ. ಬೊಕ್ಕ ಸದಾ ಇಂಚೆನೆ ದಿವ್ಯ ಗುಣತ ಬಣ್ಣಲು, ಶಕ್ತಿದ ಬಣ್ಣಲು, ಜ್ಞಾನದ ಬಣ್ಣಲೆರ್ದ್ ಸ್ವಯಂನು ರಂಗಾದ್ ಮಲ್ತೊನ್ಲೆ. ಬಾಪ್ದಾದನ ಸಂಘದ ರಂಗಡ್ ಉಪ್ಪುನವು ಮಾತೆರ್ದಲ ಮಲ್ಲ ಬಣ್ಣವಾದುಂಡು. ಇಂಚ ಅಮರಾದ್ ಉಪ್ಪುಲೆ. ಎಡ್ಡೆ ವಿಷಯ. ಇಂಚಿನ ದೇಶ ವಿದೇಶದ ಪರಿಸ್ಥಿತಿ ಸ್ವರೂಪ ಜೋಕ್ಲೆಗ್ ಸದಾ ಸ್ವಚ್ಛ ಹೃದಯದ ಪ್ರಾಪ್ತಿ ಸಂಪನ್ನ ಜೋಕ್ಲೆಗ್ ಸತ್ಯ ಹೋಳಿನ ಆಚರಣೆ ಮಲ್ಪುನವು ಪಂಡ ಅರ್ಥ ಸಹಿತವಾದ ಚಿತ್ರವನ್ನು ಪ್ರತ್ಯಕ್ಷ ರೂಪೊಡು ಕನಪುನಂಚಿನ ಜೋಕ್ಲೆಗ್ ಸದಾ ನಿರ್ಮಾಣ ಬೊಕ್ಕ ನಮ್ರತೆದ ಸಮತೋಲನ ಉಪ್ಪುನಂಚಿನ ಜೋಕ್ಲೆಗ್ ಸದಾ ಆಶೀರ್ವಾದದ ಪುಣ್ಯದ ಖಾತೆನ ಜಮಾ ಮಲ್ಪುನಂಚಿನ ಜೋಕ್ಲೆಗ್ ಮಸ್ತ್ ಮಸ್ತ್ ಪದಮದಾತ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವರದಾನ. ಬಾಬಾ ಪನ್ಪುನ ಒಂಜಿ ಶಬ್ದದ ಕೀಲಿಕೈರ್ದ್ ಸರ್ವ ಖಜಾನೆನ್ ಪ್ರಾಪ್ತಿ ಮಲ್ಪುನಂಚಿನ ಭಾಗ್ಯವಾನ್ ಆತ್ಮಭವ. ಜ್ಞಾನದ ವಿಸ್ತಾರನು ಅರ್ಥ ಮಲ್ತೊನ್ರೆ ಅತ್ತಂಡ ತೆರಿಪಾಯೆರೆ ಸಾಧ್ಯ ಇಜ್ಜಿಂದಿತ್ತಂಡಲ ಬಾಬಾ ಪನ್ಪುನ ಒಂಜಿ ಶಬ್ದ ಹೃದಯರ್ದ್ ಒತ್ತೊಂದು ಹೃದಯಪೂರ್ವಕವಾದ್ ಬೇತೆಕ್ಲೆಗ್ ಪನ್ಲೆ ವಿಶೇಷ ಆತ್ಮ ಆದ್ ಉಡ್ಪರು. ಪ್ರಪಂಚದ ಎದುರುಡು ಮಹಾನ್ ಆತ್ಮದ ಸ್ವರೂಪಡು ಗಾಯನ ಯೋಗ್ಯ ಆದುಪ್ಪರು. ದೇಪಂಡ ಬಾಬಾ ಪನ್ಪುನ ಒಂಜಿ ಶಬ್ದ ಸರ್ವ ಖಜಾನೆದ ಭಾಗ್ಯದ ಕೀಲಿಕೈಯಾದುಂಡು. ಕೀಲಿಕೈ ಉಪಯೋಗ ಮಲ್ಪುನ ವಿಧಿಯಾದುಂಡು ಹೃದಯರ್ದು ಒತ್ತೊನ್ನವು ಬೊಕ್ಕ ತೆರಿಪುನವು ತೆರಿಯೊನ್ನವು. ಹೃದಯರ್ದು ಪನ್ಲೆ ಬಾಬಾ ಪಂದ್ ಪನ್ನಗ ಖಜಾನೆ ಸದಾ ಹಾಜರಾದುಪ್ಪುಂಡು. ಸ್ಲೋಗನ್: ಬಾಪ್ದಾದನ ಜೊತೆ ಸ್ನೇಹಡು ಪರತ್ ಪ್ರಪಂಚನು ಬಲಿಹಾರಿ ಮಲ್ತುಬುಡಿ. ಅಚ್ಚ, ಓಂ ಶಾಂತಿ.